Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೂಪರ್ ಡೂಪರ್ ಆಗಿರೋ ಅಂಥ, ಟೇಸ್ಟಿ ಆಗಿರೋ ಅಂಥ ಸೈಡ್ ಡಿಶ್ ಅಥವಾ ಚಪಾತಿಗೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ಸಕ್ಕತ್ತಾಗಿರುತ್ತೆ. ತಿಳಿಸಾರು, ಮೊಸರನ್ನ, ಮಜ್ಜಿಗೆ ಅನ್ನಕ್ಕಂತೂ ಹೇಳಿ ಮಾಡಿಸಿರೋ ಅಂಥ ರೆಸಿಪಿ. ತುಂಬ ಈಸಿಯಾಗಿ ಮಾಡ್ಬೋದು, ಟೇಸ್ಟಿಯಾಗಿ ಮಾಡ್ಬೋದು. ಬನ್ನಿ ಈ ಒಂದು ತೊಂಡೆಕಾಯಿ ಮಸಾಲ ಡ್ರೈಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸುಮಾರು ನಾನಿಲ್ಲಿ ಒಂದು 1/4 kg ತೊಂಡೆಕಾಯನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ತೊಂಡೆಕಾಯಿನಲ್ಲಿ 4ರಿಂದ 6 ಭಾಗ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿತ್ತು ಅಂತ ಹೇಳಿದ್ರೆ ಒಂದು 4 ಭಾಗ ಮಾಡಿದ್ರೆ ಸಾಕಾಗತ್ತೆ. ನಿಮಗೆ ನಮಗಿಲ್ಲಪ್ಪ ಚಿಕ್ಕ ಸೈಜ್ ಬೇಕು, ಇಷ್ಟುದ್ದ ಎಲ್ಲ ಬೇಡ ಅಂದರೆ ನೀವು ಮಧ್ಯಕ್ಕೂ ಬೇಕಾದರೆ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ರುಚಿಗೆ ಉಪ್ಪು ಹಾಕೋಣ. ತೊಂಡೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಗ್ಲಾಸಲ್ಲಿ ನೀರು. ಇದನ್ನು ಸುಮಾರು ಒಂದು 5ರಿಂದ 6 ನಿಮಿಷ ಬೇಯೋದಕ್ಕೆ ಇಟ್ಬಿಡೋಣ. ಸ್ವಲ್ಪ ಅರಿಶಿಣ ಕೂಡ ಮಿಕ್ಸ್ ಮಾಡೋಣ, ಒಂದು 1/4 ಟೀ ಸ್ಪೂನಷ್ಟು. ಇವಾಗ ಲಿಡ್ಡನ್ನು ಸ್ವಲ್ಪ ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಳ್ಳೋಣ. ಅಷ್ಟರೊಳಗಡೆ ಇಲ್ಲೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 4ರಿಂದ 5 ಬೆಳ್ಳುಳ್ಳಿ, ಎಸಳು ಅಂತ ಹೇಳ್ತೀವಲ್ವ ಅದು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ, ಒಂದು ಮುಷ್ಟಿಯಷ್ಟು, ಒಳ ಮುಷ್ಟಿ ಅಂತ ಹೇಳ್ತೀವಲ್ವ ಅಷ್ಟು. ನಿಮಗೆ ಲೆಕ್ಕದಲ್ಲಿ ಬೇಕು ಅಂತಂದರೆ 3ರಿಂದ 4 ಸ್ಪೂನಷ್ಟು ಕಡಲೆ ಬೀಜ, ಹಸಿ ಕಡಲೆ ಬೀಜ ಬರುತ್ತೆ ಅಲ್ವಾ, ಒಣಗಿರೋದು ನಾವು ಚಿತ್ರಾನ್ನಕ್ಕೆಲ್ಲ ಉಪಯೋಗಿಸ್ತೀವಲ್ವ ಅದು. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಿಮ್ಗೆ ಇಷ್ಟ ಇತ್ತು ಅಂತ ಹೇಳಿದ್ರೆ ಎಣ್ಣೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಬೋದು, ಸಾರಿ ಎಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಬೋದು. ನನಗೇನಾದರೂ ಅವಶ್ಯಕತೆ ಇಲ್ಲ, ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡೋದ್ರಿಂದ ಎಣ್ಣೆ ಅವಶ್ಯಕತೆ ಇಲ್ಲ ಅಂತ ನಾನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ರೋಸ್ಟ್ ಮಾಡಿಕೊಂಡು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ. ಇಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ತಣ್ಣಗಾದ ಮೇಲೆ ನಾವು ಮಿಕ್ಸಿಗೆ ಹಾಕೋಬೇಕು. ಹಾಗೆ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಧನಿಯಾ ಬೀಜ ಬೇಕಾದರೂ ಹಾಕ್ಕೊಳ್ಬೋದು, ನೀವು ಫ್ರೈ ಮಾಡ್ತೀರಲ್ವ ಆ ಟೈಮ್ನಲ್ಲೇ ಹಾಕ್ಕೊಳ್ಬೋದು. ಇದನ್ನು ನೀರು ಹಾಕ್ದಲೇ ಈ ಥರ ಪೇಸ್ಟ್ ಥರ ಮಾಡ್ಕೊಬೇಕು, ತರಿ ತರಿಯಾಗಿ ಬರುತ್ತೆ. ಈ ರೀತಿಯಾಗಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಇದು ಕೂಡ ಬೆಂದಿದೆ, ನೋಡ್ತಾ ಇರ್ಬೋದು. ಅದು ನೀರು ಸ್ವಲ್ಪ ಹಾಕಿದ್ರೆ ಸಾಕು, ನಾವು ಆಮೇಲೆ ಗ್ರೇವಿಗೆ ಅದನ್ನೇ ಹಾಕ್ಕೊಳ್ಬೋದು.
ಜಾಸ್ತಿ ನೀರಿನ ಅವಶ್ಯಕತೆ ಏನು ಬರೋದಿಲ್ಲ. ತುಂಬ ಚೆನ್ನಾಗಿ ಬೆಂದಿದೆ. ಪೂರ್ತಿಯಾಗಿ ಬೇಯೋದು ಬೇಡ, ನಾವು ಕುಕ್ಕರಲ್ಲಿ ಮಾಡಿದ್ರೆ ಪೂರ್ತಿಯಾಗಿ ಬೆಂದ್ಬಿಡುತ್ತೆ, ಆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಎಲ್ಲ ಮಾಡ್ತಾರೆ ಅಲ್ವಾ ತೊಂಡೆಕಾಯಿ ಡ್ರೈ ಅಂತ, ಆ ರೀತಿಯಾಗಿ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ 2ರಿಂದ 3 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು, ಸ್ವಲ್ಪ ಇದು ಫ್ರೈ ಆಗಲಿ ಕರಿಬೇವಿನ ಸೊಪ್ಪೆಲ್ಲ. ಎಳೆ ಕರಿಬೇವಿನ ಸೊಪ್ಪು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅವಾಗ ಯಾರೂ ಕೂಡ ತಟ್ಟೆನಲ್ಲಿ ಸೈಡಲ್ಲಿ ಇಡೋದಿಲ್ಲ. ನೋಡಿ, ಈಗ ಅದು ಕೂಡ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ನಾವು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ ತೊಂಡೆಕಾಯಿ, ಸ್ವಲ್ಪ ನೀರಿದ್ರೂ ಪರವಾಗಿಲ್ಲ, ಅದರ ಸಮೇತ ಹಾಕ್ಕೊಳ್ಳಿ. ನಾವು ಪೇಸ್ಟ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಇವಾಗ ಸೇರಿಸೋಣ. ಒಂದೊಳ್ಳೆ ಮಿಕ್ಸ್ ಮಾಡೋಣ. ಉಪ್ಪು ನಾವು ತೊಂಡೆಕಾಯಿ ಬೇಯಬೇಕಾದ್ರೆ ಹಾಕ್ಕೊಂಡಿರ್ತೀವಿ, ಸೊ ನೋಡಿಕೊಂಡು ಕಡಿಮೆ ಇತ್ತು ಅಂದರೆ ನೀವು ಸೇರಿಸ್ಕೊಳ್ಬೋದು. ತೊಂಡೆಕಾಯಿನಲ್ಲೂ ಕೂಡ ಹುಳಿ ಅಂಶ ಇರುತ್ತೆ, ನಮಗೆ ಜಾಸ್ತಿ ಹುಳಿ ತಿನ್ನಲ್ಲ ಅನ್ನೋ ಹಾಗಿದ್ರೆ ನಾವು ಪೇಸ್ಟ್ ರೆಡಿ ಮಾಡಬೇಕಾದ್ರೆ ಹುಣಸೆಹಣ್ಣು ಹಾಕ್ಕೊಂಡಿದ್ವಿ ಅಲ್ವಾ, ನಾವು ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಾಗಿತ್ತು ಡ್ರೈ ಮಾತ್ರ. ಅನ್ನ ಸಾಂಬಾರು ಚಪಾತಿ ಹೇಳ್ದೆ ಅಲ್ವಾ, ಅಷ್ಟು ರುಚಿಯಾಗಿರುತ್ತೆ. ನೀವು ಹಾಗೆ ಬೇಕಾದರೂ ತಿನ್ಬೋದು, ಏನೂ ಕಾಂಬಿನೇಷನ್ ಬೇಡ, ಹಾಗೆ ಬೇಕಾದರೂ ತಿನ್ಬೋದು. ಸಕ್ಕತ್ತಾಗಿ ರೆಡಿಯಾಗಿತ್ತು. ಒಂದು ಸಲ ಈ ರೀತಿಯಾಗಿ ತೊಂಡೆಕಾಯಿ ಮಸಾಲ ಫ್ರೈಯನ್ನು ಮಾಡಿ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಟೇಸ್ಟಿಯಾಗಿರುತ್ತೆ. ಕಡಲೆ ಬೀಜ ಮತ್ತು ಡ್ರೈ ರೋಸ್ಟ್ ಮಾಡಿ ಹಾಕಿರೋದ್ರಿಂದ ಇನ್ನೂ ಟೇಸ್ಟು ಜಾಸ್ತಿನೇ ಇರುತ್ತೆ. ಮದುವೆ ಮನೆಗಳಲ್ಲೆಲ್ಲ ಮಾಡೋದು ಈ ರೀತಿಯಾಗಿದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಈ ತೊಂಡೆಕಾಯಿ ಮಸಾಲ ಫ್ರೈ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಮಿಸ್ ಮಾಡದೆ ಟ್ರೈ ಮಾಡಿ. ಟ್ರೈ ಮಾಡಿದವ್ರು ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.